ಕನ್ನಡದ ಶಾಲೆ.
Welcome
ಸ್ವಾಗತ ಮಾಡಿ.
ಯಾರು ಸ್ವಾಗತ ಮಾಡೋದು? ಹಾ, ಮಾಡಿ.
ಸರ್. ಎಲ್ಲರಿಗೂ ನಮಸ್ಕಾರ. ಈಗಿನ ಎಂಬತ್ತೇಳನೇ ಅಖಿಲ ಭಾರತ
ಗೌರವದ ಸ್ವಾಗತ. Next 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 next.
ಸನ್ಮಾನ್ಯ ಶ್ರೀ ಗೋವಿಂದರಾಜು ಸರ್ ಅವರು, ನಸೀರ್ ಅಹಮದ್ ಸರ್ ಅವರು ಮತ್ತು ಕಸಾಪ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಅಧಿಕಾರಿ ಮಿತ್ರರು ಮತ್ತು ಶಾಸಕರು ಎಲ್ಲರನ್ನೂ ಕೂಡ ನಾನು ಸ್ವಾಗತ ಕೋರ್ತೇನೆ ಸರ್. ಸರ್.
ಇರೋದ್ರಿಂದ ಶುಕ್ರವಾರ ದಿನ ಒಂದು ದಿನ ಬಹುತೇಕ ಸರ್ಕಾರಿ ನೌಕರರು ಅವರೆಲ್ಲರೂ ಬಂದಾಗ ಅವ್ರಿಗೆ ಆನ್ ಡ್ಯೂಟಿ ಅಂತ ಟ್ರೀಟ್ ಮಾಡ್ತೀವಿ ಸರ್. ಆಮೇಲೆ ಸಾಹಿತಿಗಳು ಅವರೆಲ್ಲರೂ ಸಹಿತ ಬರೋದಕ್ಕೆ ಅನ್ನೋದ್ರಿಂದ ಮಂಡ್ಯಕ್ಕೆ ಬರ್ತೀವಿ ಅನ್ನುವಂಥ ಆಸಕ್ತಿಯನ್ನು ತೋರಿಸಿರೋದ್ರಿಂದ ವಿದೇಶದಲ್ಲಿರ್ತಕ್ಕಂಥವ್ರು, ಅದರಲ್ಲೂ ಸಹಿತ ಯುರೋಪ್ನಲ್ಲಿರ್ತಕ್ಕಂಥವ್ರು ಮತ್ತು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥವ್ರು ರಜೆ ಇರೋದ್ರಿಂದ ಬಹುತೇಕ ಸರ್. ಸನ್ನಿವೇಲಲ್ಲಿ ಉಪಮೇಯರಾಗಿರ್ತಕ್ಕಂಥದ್ದು ಮುರಳಿ ಮೋಹನ್ ಅಂತ ಸರ್, ಅವ್ರು ಮೈಸೂರಿನವರು. ಹಾಗಾಗಿ ಆಮೇಲೆ ಅನೇಕರು ಅನೇಕ ಕನ್ನಡಿಗರು ಈಗ ಸರ್ ತಮ್ಮ ಜೊತೆಗೆ ತಾವು ಚರ್ಚೆ ಮಾಡಿದಾಗಲೇ ಮಾನ್ಯ ಉಸ್ತುವಾರಿ ಸಚಿವರ ಜೊತೆನೂ ಚರ್ಚೆ ಮಾಡಿದಾಗ ಸರ್, ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಂದರೆ ಶುಕ್ರವಾರ, ಶನಿವಾರ ಕನ್ನಡಿಗರೇ ಇರ್ತಕ್ಕಂಥದ್ದು. ಕ್ಯೂಪರ್ಟಿನೋದಲ್ಲಿ ಇದು ನಮ್ಮ ಆ್ಯಪಲ್ದು ಮತ್ತು ಗೂಗಲ್ದು ಎಲ್ಲ ಹೆಡ್ ಕ್ವಾರ್ಟರ್ಸ್ ಕ್ಯೂಪರ್ಟಿನೋಲ್ಲಿ ಇದೆ ಸರ್. ಕ್ಯೂ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಸರ್. ತಾವು ಒಪ್ಪಿದ್ದೀರಿ, ಒಪ್ಪಿದ್ದಕ್ಕಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವದಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ತಮಗೆ ಧನ್ಯವಾದ. ಕನ್ನಡದ ಆಸಕ್ತಿಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳಿದ್ದಾರೆ, ಜೊತೆಗೆ ಸಜ್ಜನರಾಗಿರ್ತಕ್ಕಂಥ ಸಾಹಿತ್ಯದ ಆಸಕ್ತಿ, ಸಾಂಸ್ಕೃತಿಕ ಆಸಕ್ತಿ ಇರ್ತಕ್ಕಂಥ ಮಂಡ್ಯದ ಉಸ್ತುವಾರಿ ಸಚಿವರಿರೋದ್ರಿಂದ ನಮ್ಗೆ ಬಹಳ ಸರಳ. ಹಾವೇರಿ ಸಮ್ಮೇಳನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟರು ಸರ್. ಮೊದಲನೇ ಬಾರಿಗೆ ನಾವು ಅದ್ಭುತವಾಗಿ ಮಾಡಿದ್ವಿ. ಬಹಳ ಮುಖ್ಯವಾಗಿ ಅಂದ್ರೆ ಸರ್, ಧೂಳು ರಹಿತವಾಗಿರ್ತಕ್ಕಂಥ ಈಗ ನಾಗಮಂಗಲ ಕೆ ಆರ್ ಪೇಟೆಯಿಂದ ಅನೇಕರು ವಿದೇಶದಲ್ಲಿದ್ದಾರೆ, ಅವರೆಲ್ಲರೂ ಬರ್ತಕ್ಕಂಥ ಆಸಕ್ತಿ ಇರೋದ್ರಿಂದ ಅದಕ್ಕೆ ಮೂವತ್ತು ಕೋಟಿ ರೂಪಾಯಿ ಕೊಡಬೇಕು ಅನ್ನೋದು ನಮ್ಮ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಅದಕ್ಕೆ ತಾವು ಗುರುತಿಸಿದ್ದೀವಿ ಅಂತ ಹೇಳೋದು ಇದಕ್ಕೆ ನಮಗೆ ಸ್ಪಷ್ಟೀಕರಣ ಇಲ್ಲ. ಹೋದ ಸರ್ತಿ ತಮ್ಮ ಜೊತೆ ನಾನು ಮಾತನಾಡಿದಾಗ ಈಗ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಬಹಳ ವಿಸ್ತಾರ ಆಗಿದೆ ಕೊಡ್ತೀನಿ ಅಂತ ಹೇಳಿದ್ರೆ ನಾವೊಂದು ಪ್ರಸ್ತಾವನೆಯನ್ನು ತಾವು ಸಲ್ಲಿಸಿದ್ವಿ. ಇದು ಹದಿನೈದು ಕೋಟಿ ರೂಪಾಯಿ ನಮಗೆ ಕೊಟ್ಟಿದ್ರು ಏನು ಕೊಟ್ಟಿದ್ರು ಅನ್ನೋಂಥ ಸ್ಪಷ್ಟತೆ ಇಲ್ಲ ಸರ್. ಅದು ಘೋಷಣೆ ಮಾಡಿದ್ದೀವಿ. ಆದರೆ ಅದರಲ್ಲಿ ಸ್ವಲ್ಪ ಅಸ್ಪಷ್ಟತೆ ಇದೆ. ಈಗ ಐದು ಕೋಟಿ ರೂಪಾಯಿ ನಮಗೆ ಸಾಹಿತ್ಯ ಪರಿಷತ್ತಿನ ನಿರ್ವಹಣೆಗೆ, ಆಡಳಿತಕ್ಕೆ ಮತ್ತು ನಾವು
ಇಪ್ಪತ್ತೆರಡು ತಾವು ಒಪ್ಪಿದರೆ ನೋ ಪ್ರಾಬ್ಲಮ್ಮು. ಇಪ್ಪತ್ತನೇ ತಾರೀಕು ಏನಾರು ಅಸೆಂಬ್ಲಿ ಇರುತ್ತಾ ಒಂದೇ ಅನ್ನೋದು.
ಇಲ್ಲ ಸರ್, ಅದು ಮಾತಾಡಿದೆ ಸರ್.
ಹಾಂ.
ಸರ್ ಮುಂಚೆನೇ ಮಾತಾಡಿದ್ವಿ ನಾನು. ಎಲೆಕ್ಷನ್ಸ್ ಅಥವಾ ಕಾರ್ಪೊರೇಷನ್ ಎಲೆಕ್ಷನ್ಸ್ ಏನಾದ್ರು ಆ ಸಮಯದಲ್ಲಿ ಬರದೇ ಇರೋ ನಮ್ಮ ಪ್ರಾರ್ಥನೆ ಸರ್.
ಬಟ್ ಇಪ್ಪತ್ತೆರಡಕ್ಕಿಂತ ಮುಂದಕ್ಕೆ ಹೋಗೋಕ್ಕಾಗಲ್ಲ ಸರ್. ಕ್ರಿಸ್ಮಸ್ ಇರುತ್ತೆ, ಆಮೇಲೆ ತರ್ಟಿ ಫಸ್ಟು ಬಂದುಬಿಡುತ್ತೆ. ಅದರಿಂದ ಇದೇ ಸೂಟಬಲ್
ಹೌದು
ಯಾವಾಗ ಕಂಟಿನ್ಯೂ ಮಾಡಿದ್ರೆ ಆಯಿತು.
ಸಜೆಷನ್.
ಒಂದಿನ ಮೇಕಪ್ ಮಾಡೋಣ. ಎಂಟರಿಂದ ಒಂಬತ್ತರಿಂದ ಇಪ್ಪತ್ತ ಇಪ್ಪತ್ತನೇ ತಾರೀಕು.
ಸಂಡೇ. ಹೌದು. ಯೂಶಲಿ ಲಾಸ್ಟ್ ಎರಡು ಸಲಿನೂ ಸಹಿತ ಅದೇ ದಿನ ಆಗಿದೆ, ಶುಕ್ರವಾರ, ಶನಿವಾರ, ಭಾನುವಾರನೇ ಆಗಿದೆ.
I have no objection.
ಪ್ಲೇಸ್ಗೂ ಪ್ಲೇಸ್ಗೆ ನೋಡಿ ಅಲ್ಲಿ ತೀರ್ಮಾನ ಮಾಡಿ ಪ್ಲೇಸ್ ಎಲ್ಲಿ
ಪ್ಲೇಸ್ ಅವೆಲ್ಲ ನಾವು ವರ್ಕ್ ಮಾಡ್ತೀವಿ ಮಾಡ್ತೀವಿ.
Place ಎಲ್ಲಿ ಅಂತ ಮಾಡಿ.
ಇಲ್ಲ ಸರ್, ಅವೆಲ್ಲ
ಅಲ್ಲ, ಮಂಡ್ಯದಲ್ಲಿ ಯಾವ ಜಾಗ ಅಂತ ಜನಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ, ನೀವು
ಇಲ್ಲ ಸರ್, ಈ ಕಡೆ
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಜಿಲ್ಲಾ ಆಡಳಿತ, ಅಲ್ಲಿನ ಉಸ್ತುವಾರಿ ಸಚಿವರು, ಶಾಸಕರು ಮತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಜೋಶಿಯವರು ಮತ್ತು ಅವರೆಲ್ಲ ಅವರ ಸಹೋದ್ಯೋಗಿಗಳು ನನ್ನನ್ನು ಭೇಟಿಯಾಗಿದ್ದರು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಂಬತ್ತೇಳನೇ ಸಮ್ಮೇಳನ, ಈ ಸಮ್ಮೇಳನವನ್ನು ಮಂಡ್ಯದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿತ್ತು. ಆದರೆ ಯಾವತ್ತು ಮಾಡಬೇಕು ಅಂತೇಳಿ ನಿಗದಿಯಾಗಿರಲಿಲ್ಲ, ತಾರೀಕು ನಿಗದಿಯಾಗಿರಲಿಲ್ಲ. ಹಿಂದೆ ಒಮ್ಮೆ ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಇಲ್ಲ, ಇಲ್ಲೇ ಮೀಟ್ ಮಾಡಿದ್ವಿ, ಭೇಟಿಯಾಗಿದ್ವಿ,
ಇಪ್ಪತ್ತ್ನಾಲ್ಕು
ಪೂರ್ವಭಾವಿ ಸಭೆ.
ಪೂರ್ವ ಹಾಂ
ಅವನಿಗೆ ಗೊತ್ತಿಲ್ಲ, ಅವನು ಅವನಿಗೆ ಗೊತ್ತಿಲ್ಲ ಅದಕ್ಕೆ.
ಅವತ್ತು ಭೇಟಿಯಾಗಿದ್ದರು. ಅವತ್ತು ಕೂಡ ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇರೋದ್ರಿಂದ, ಲೋಕಸಭಾ ಕೋಡ್ ಆಫ್ ಕಾಂಡಕ್ಟ್ ಬರ್ತಾ ಇರೋದ್ರಿಂದ ಅವತ್ತು ಬೇಡ, ಮುಂದಕ್ಕೆ ಮುಂದೂಡಬೇಕು ಅಂತೇಳಿ ತೀರ್ಮಾನ ಆಯಿತು.
ಇವತ್ತು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಎರಡು ಸಾವಿರದ ಇಪ್ಪತ್ತು
ಡಿಸೆಂಬರ್.
ಆ ಮೂರು ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ತೀರ್ಮಾನ ಆಗಿದೆ. ಇವತ್ತು ತೀರ್ಮಾನ ಆಗಿದೆ. ರಾಜ್ಯದ ಕನ್ನಡಿಗರು, ವಿದೇಶದಲ್ಲಿರ್ತಕ್ಕಂಥ ಕನ್ನಡಿಗರು, ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ನಾನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಜಗತ್ತಿನ ಎಲ್ಲ ಭಾಗಗಳಿಂದ ಬಂದು ಭಾಗವಹಿಸಬೇಕು ಅಂತೇಳಿ ಎಲ್ಲರಲ್ಲಿ ಮನವಿಯನ್ನು ಮಾಡ್ತೇನೆ. ಸರ್ಕಾರ ಜಿಲ್ಲಾಡಳಿತದ ಜೊತೆಯಲ್ಲಿ, ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತದೆ ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನು, ಯಾರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ ಅವರನ್ನು ತಕ್ಷಣವೇ ನಿಮಗೆ ತಿಳಿಸಲಾಗುವುದು.
ತಮ್ಮ ಜೊತೆಗೆ ಚರ್ಚೆ ಮಾಡಿ ಆಮೇಲೆ ಒಟ್ಟಿಗೆ.
ಹಾಂ, ಅವರು ಜಿಲ್ಲಾಡಳಿತದವರು, ಸಾಹಿತ್ಯ ಪರಿಷತ್ನವರು ಒಂದು ಪ್ಯಾನೆಲ್ ಆಫ್ ನೇಮ್ಸ್, ಏನಂತಾರೆ ಕನ್ನಡದಲ್ಲಿ?
ಪಟ್ಟಿ ಸರ್, ಪಟ್ಟಿ ಅಂತ
ಶಾರ್ಟ್ ಲಿಸ್ಟ್ ಇದು ಅದು
ಲಿಸ್ಟ್ ಅನ್ನೋದು ಇಂಗ್ಲೀಷ್ ಪದ.
ಪಟ್ಟಿ ಪಟ್ಟಿ ಸರ್,
ಹಾಂ
ನಿಯೋಜಿತ ಅಧ್ಯಕ್ಷಗಳ ಪಟ್ಟಿಯನ್ನು.
ಹಾಂ
ಶಾರ್ಟ್ ಲಿಸ್ಟ್ ಅನ್ನೋಕ್ಕೇನಿಲ್ಲ.
ಆಯಿತು ಬರೀ ಹಂಗೆ ಬರೀ.
ಆಯಿತು, ಕೇಳಿದೆ ಅದೇನೇನೋ ಶಬ್ದ.
ಅದು ನನ್ನ ಜೊತೆ ಚರ್ಚೆ ಮಾಡಿ, ಸರ್ಕಾರದ ಜೊತೆ ಚರ್ಚೆ ಮಾಡಿ
ಚರ್ಚೆ ಮಾಡಿ ಸರ್.
ಅಂತಿಮಗೊಳಿಸೋದು ಅಂತೇಳಿ ತೀರ್ಮಾನ ಆಗಿದೆ.
ಇನ್ನೇನಾದ್ರು ಹೇಳ್ಬೇಕಾ?
ಎಲ್ಲ ಎಲ್ಲರೂ ಸೇರಿ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು.
ಹಾಂ, ಎಲ್ಲರೂ ಸೇರಿ ಇದನ್ನು ಭಾಳ ಯಶಸ್ವಿಯಾಗಿ ಈ ಸಮ್ಮೇಳನವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಮಾಡ್ತೇ ಮಾಡ್ತೇವೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ. ನೀವು ಎಲ್ಲ ಕೂಡ ಕನ್ನಡಿಗರ ಜೊತೆ ಪತ್ರಿಕೆಯವರು ಕೂಡ ಬರ್ರಿ. ಓಕೆ, ಇನ್ನೇನಾರ ಏನಾರು ಹೇಳ ಕೇಳೋದಿದೆಯಾ?
ಸರ್, ಹಾಲಿನ ದರ ಜಾಸ್ತಿ ಆಗಿದೆ.
ಹಾಲಿನ ದರ ನಾಳೆಯಿಂದ ಎರಡು ರೂಪಾಯಿ ಜಾಸ್ತಿ ಆಗ್ತಾ ಇದೆ ಸರ್.
ಹಾಂ,
ಹಾಲಿನ ದರ ಜಾಸ್ತಿ ಆಗಿದೆ ಸರ್.
ಹಾಲಿನ ದರ
ಗೊತ್ತಿಲ್ಲ, ನಾನು ಅವ್ರ ಜೊತೆ ಮಾತಾಡ್ತೀನಿ.
ಒಂದೊಂದೇ ಈ ತರ ದರ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಅಂತ ಆರೋಪ ಕೇಳಿ ಬರ್ತಾ ಇದೆ ಸರ್. ಈಗ
ಏನು
ಹಾಲಿನ ದರ ಹೆಚ್ಚಿಗೆ ಆಯ್ತು, ನೆಕ್ಸ್ಟ್
ನೋಡಪ್ಪ, ಹಾಲಿನ ದರ ಹೆಚ್ಚಿಗೆ ಮಾಡೋರು ಕೆ ಎಮ್ ಎಫ್ನವರು, ಸರ್ಕಾರ ಅಲ್ಲ. ಬೇರೆ ರಾಜ್ಯಗಳಲ್ಲಿ ಎಷ್ಟು ಪರಿಸ್ ಪರಿಸ್ಥಿತಿ ಏನಿದೆ ಅಂತ ನೋಡ್ಕೊಂಡು ಮಾಡ್ತಾರೆ. ಬೇರೆ ರಾಜ್ಯಗಳಲ್ಲಿ ನಮಗಿಂತ ಕಡಿಮೆ ಇದ್ದರೆ ನಾನು ಸೊ ಏನಾಯ್ತದೆ, ನಮ್ಮಲ್ಲಿ ಹಾಲಿನ ದರ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ಗೊತ್ತಿಲ್ಲ, ಬಟ್ ಅದು ಮಾತು ಆದ್ರೂ ಮಾತಾಡ್ತೀನಿ ನಾನು ಅವ್ರ ಜೊತೆ, ಕೆ ಎಮ್ ಎಫ್ನವ್ರ ಜೊತೆ.
ನಾಳೆಯಿಂದ ಜಾಸ್ತಿ ಅಂತ ಆದೇಶ ಹೊರಡಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹಾಂ,
ನಾಳೆಯಿಂದನೇ ಆದೇಶ
ನಾಳೆಯಿಂದ ಆದೇಶ ಹೊರಡಿಸ್ಬಿಟ್ಟಿದ್ದಾರೆ ಸರ್.
ಯಾರು ಗೊತ್ತಿಲ್ಲ, ಈಗಲೇ ಮಾತಾಡ್ತೀನಿ ಅಂತ ಹೇಳಿದೆ.
K M F sir.